ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ನಮ್ಮ ಟೆರೆಸಲ್ಲಿರುವಂಥ ನಿಂಬೆ ಹಣ್ಣಿನ ಗಿಡ. ನಿಂಬೆ ಹಣ್ಣಿನ ಗಿಡ ಹಾಕಿದ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ. ಇವಾಗ ಎಲ್ಲಿ ನೋಡಿದ್ರು ಕಾಯಿಗಳು. ರೀಸೆಂಟಾಗಿ ತೋರಿಸಿದ್ದೆ ನಿಮಗೆ ಒಂದು ವಿಡಿಯೋದಲ್ಲಿ, ಎಲ್ಲ ಗಿಡದ ತುಂಬ ಹೂವಾಗಿದೆ, ಎಷ್ಟು ಕಾಯಿ ಕಚ್ಚುತ್ತೋ ಗೊತ್ತಿಲ್ಲ ಅಂತ. ಇವಾಗ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಕಾಯಿಗಳು ಕಾಣಿಸ್ತಾ ಇದೆ. ಹೂಗಳು ಜಾಸ್ತಿ ಇದ್ದಷ್ಟು ಕಾಯಿಗಳಿರೋದಿಲ್ಲ, ಕೆಲವೊಂದು ಉದುರೋಗುತ್ತೆ, ಅದರಲ್ಲಿ ಕೆಲವೊಂದು ಮಾತ್ರನೇ ಕಚ್ಚುತ್ತೆ. ಅದರಲ್ಲಿ ಸುಮಾರು ಇವಾಗ ಕಾಯಿ ಕಚ್ಚಿದೆ, ನೋಡ್ತಾ ಇರ್ಬೋದು. ಈ ಸಲ ಸಾಕಷ್ಟು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ನೋಡಿದ್ರು ಕಾಯಿ, ನಿಮಗೆ ಎಲೆಯಲ್ಲಿ ಒಂದೊಂದು ಎಲೆಗೂ ಒಂದೊಂದು ಕಾಯಿಗಳಿದೆ ಅಂತಾರಲ್ಲ, ಆ ರೀತಿ. ಇಲ್ಲೊಂದೆರಡು ದಪ್ಪ ಆಗಿದೆ ಗಿಡದ ಬುಡದಲ್ಲಿ. ಈ ಸಲ ಸುಮಾರು ನಿಂಬೆಹಣ್ಣನ್ನು ಹಾರ್ವೆಸ್ಟ್ ಮಾಡ್ತೀವಿ ಅಂತ ಅನ್ನಿಸ್ತಾ ಇದೆ. ನೋಡಬೇಕು, ಇನ್ನು ಮಳೆ ಎಲ್ಲ ಸ್ವಲ್ಪ ಜಾಸ್ತಿ ಆದರೆ ಈ ಸಣ್ಣ ಸಣ್ಣ ಪೀಚ್ಗಳೆಲ್ಲ ಬಿದ್ದೋಗುತ್ತೇನೋ ಗೊತ್ತಿಲ್ಲ. ಇದಕ್ಕೆ ಇವಾಗ ಸ್ವಲ್ಪ ಗೊಬ್ಬರ ಕೊಡಬೇಕು, ಯಾಕಂದರೆ ಕಾಯಿಗಳು ದಪ್ಪ ಆಗಬೇಕಲ್ವಾ. ಹಾಗಾಗಿ ನೋಡಿ, ಈ ರೀತಿ ಸಣ್ಣಗಿರುತ್ತೆ ಹೂವು ಆದಮೇಲೆ. ಇದರಲ್ಲಿ ಒಂದು ಎರಡು ಕಚ್ಬೋದಷ್ಟೇ, ಕೆಲವೊಂದು ಸಲ ಎಲ್ಲದೂ ಬಿದ್ದೋಗುತ್ತೆ ಗಾಳಿ ಮಳೆ ಜಾಸ್ತಿ ಆದರೆ. ತುಂಬಾ ಖುಷಿ ಆಯಿತು. ಹೇಳಿದ್ನಲ್ಲ, ನಿಂಬೆಹಣ್ಣಿನ ಗಿಡ ಹಾಕಿದ್ಕೂ ಕೂಡ ಸಾರ್ಥಕ ಅನ್ನಿಸ್ತು. ನಿಂಬೆಹಣ್ಣನ್ನು ಒಂದ್ಸಲ ಹಾರ್ವೆಸ್ಟ್ ಮಾಡಿ ಇಟ್ಟಿದ್ರೆ ಒಂದೆರಡು ತಿಂಗಳಂತೂ ನಾವು ಫ್ರಿಡ್ಜಲ್ಲಿ ಹುಷಾರಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬಳಸ್ಬೋದು. ಕೆಲವೊಬ್ಬರು ಅದ್ರ ಜ್ಯೂಸನ್ನು ಕಲೆಕ್ಟ್ ಮಾಡಿ ಫ್ರೀಸ್ ಮಾಡಿ ಇಡ್ತಾರೆ, ಆ ರೀತಿ ಕೂಡ ಮಾಡ್ಕೊಬೋದು. ನಿಂಬೆಹಣ್ಣಿನಿಂದ ನಮಗಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸುಮಾರು ರೀತಿಯಲ್ಲಿ ನಿಂಬೆಹಣ್ಣನ್ನು ಬಳಸ್ತೀವಿ ನಾವು, ಬರೀ ಅಡುಗೆಯಲ್ಲಿ ಅಂತಲೇ ಅಲ್ಲ, ಔಷಧಿಯಲ್ಲೂ ಕೂಡ. ಹಾಗಾಗಿ ಮನೆಯಲ್ಲಿ ಒಂದು ನಿಂಬೆಹಣ್ಣಿನ ಗಿಡ ಇದ್ದರೆ ತುಂಬಾ ಪ್ರಯೋಜನ ನಮಗೂ ಕೂಡ. ಹಾಗೆ ಸಾಕಷ್ಟು ನಿಂಬೆಹಣ್ಣನ್ನು ಕೂಡ ನಾವು ಪಡಿಬೋದು. ಇದು ಗ್ರಾಫ್ಟೆಡ್ ಗಿಡ. ಗ್ರಾಫ್ಟೆಡ್ ಆಗಿರೋದ್ರಿಂದನೇ ಇಷ್ಟು ಚಿಕ್ಕ ಗಿಡದಲ್ಲಿ ನಮಗೆ ನಿಂಬೆಹಣ್ಣು ಸಿಗ್ತಾ ಇದೆ. ಇಲ್ಲಾಂದರೆ ಬೀಜದಿಂದ ಬಂತು ಅಂದರೆ ಸುಮಾರು ವರ್ಷ ಕಾಯಬೇಕಾಗತ್ತೆ. ಸೊ ಇದಾಗಿತ್ತು ನಮ್ಮ ನಿಂಬೆಹಣ್ಣಿನ ಗಿಡದ ಒಂದು ಅಪ್ಡೇಟ್. ಕಂಡೀಷನ್ ಹೇಗಿದೆ ಅಂತ ತಿಳಿಸಿದ್ದೀನಿ. ಯಾವ ರೀತಿ ಇದು ಕಾಯೆಲ್ಲ ದಪ್ಪ ಆಗುತ್ತೆ ಅಂತ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ.